ಲಿಂಗಾಯ ನಮಃ. ಒಮ್ಮೆ ಶ್ರೀ ಗುರುವಿನ ಶ್ರೀಚರಣವ ನೆನೆದಡೆ ಭವಬಂಧನ ಬಿಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು. ಹರಿಬ್ರಹ್ಮಾದಿಗಳಿಗೆ ಅಗೋಚರವಾದ ಕೂಡಲ ಚನ್ನ ಸಂಗಯ್ಯನೆಂಬ ಲಿಂಗವ ತೋರಿದ ಗುರುವೇ ಶರಣು ಶರಣು. ಸೃಷ್ಟಿಕರ್ತ ಲಿಂಗದೇವ ಧರ್ಮಪಿತ ವಿಶ್ವಗುರು ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಪರಮಪೂಜ್ಯ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರನ್ನು ಹಾಗೂ ಪರಮಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಎನ್ನ ದೀಕ್ಷಾ ಗುರುಗಳಾಗಿರ್ತಕ್ಕಂತಹ ಡಾಕ್ಟರ್ ಗಂಗಾ ಮಾತಾಜಿಯವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಹಾಗೆ ಏಳ್ನೂರ ಎಪ್ಪತ್ತು ಅಮರಗಣಗಳಿಗೂ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಒಂದು ಸುಂದರ ಸಂಜೆಯ ಶರಣ ಸಂಗಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಅನು ಅನುಭಾವಿಗಳಾಗಿರ್ತಕ್ಕಂತಹ ನಮ್ಮ ಸಹೋದರಿ ಆಗಿರ್ತಕ್ಕಂತಹ ವಚನಶ್ರೀ ಶಶಿಮಠ್ ಅವರಿಗೆ ಹಾಗೂ ಅಧ್ಯಕ್ಷತೆಯನ್ನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಬಸಮ್ಮ ಗೊಂದಿ ಹೊಸಳ್ಳಿಯವರಿಗೂ ಶರಣು ಶರಣಾರ್ಥಿಗಳು. ಹಾಗೆ ಈ ಸನ್ ಈ ಶರಣ ಸಂಗಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಶರಣ ಶರಣ.
ಇವತ್ತಿನ ಒಂದು ದಿನ ಮಾತಾಡ್ರಿ ಅಂತ ಕೊಟ್ಟಾರ. ಆದ್ರ ನಾವೆಲ್ಲ ಮುಂಚೆ ಬಸ್ ಮಟ್ಟದಾಗೆಲ್ಲ ಹೋಗಿ ವಚನ ಹೇಳಿದ್ದೆ ಜಾಸ್ತಿ, ಬಟ್ ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ. ಆದ್ರೂ ನನ್ ತಿಳಿದಷ್ಟು ನಾನು ನನ್ನ ಅನುಭವವನ್ನ ನಿಮ್ಮ ಹತ್ರ ಹಂಚ್ಕೊಳಕ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ನಾನು ಪ್ರಿಪೇರ್ ಆಗಿಲ್ಲ, ಆದ್ರೂ ಕೂಡ ನನಗೆ ತಿಳಿದಿರ್ತಕ್ಕಂಥ ಅನುಭವವನ್ನ ನಿಮ್ಮ ಹತ್ರ ನಾನು ಏನ್ ಮಾಡ್ತೀನಿ ಅಂದ್ರೆ ಹೇಳ್ತೀನಿ. ಅನುಭವನ ಎದಕ್ಕೆ ಹೇಳ್ತೀನಿ ಅಂತಂದ್ರ, ಅನುಭವಕ್ಕೆ ಇರ್ತಕ್ಕಂಥ ಶಕ್ತಿ ಎದಕ್ಕೂ ಇಲ್ಲ. ಬೆಲ್ಲ ಹೆಂಗಿರ್ತೈತಿ ಅಂದ್ರೆ ಅದನ್ನ ತಿಂದ್ ನೋಡ್ದವ್ರಿಗೆ ಗೊತ್ತಿರ್ತೈತಂತ, ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಆಗೋದಿಲ್ಲ ಹೆಂಗಿರ್ತೈತಂತ. ಹಂಗ ಅನುಭವ ಅಂತಂದ್ರ ಅದ ಅವರಲ್ಲಿರ್ತಕ್ಕಂಥ ಸ್ಟ್ರಾಂಗ್ ಫೀಲಿಂಗ್ಸ್ ನ ಅವ್ರ ಶರಣ ತತ್ವದಾಗ, ನಾನು ಶರಣ ತತ್ವದೊಳಗ ಹೆಂಗ ಅದೀನಿ ಅಥವಾ ಹೆಂಗ ಅಳವಡಿಸ್ಕೊಂಡಿನಿ, ಅದನ್ನ ಹೆಂಗ್ ಹೇಳ್ಬೇಕು ಅನ್ನೋದನ್ನ ಅವ್ರ ಸ್ವಂತಿಕೆಯಿಂದ ಹೇಳ್ದಾಗ ಅದು ಬೇಗ ಸರಳವಾಗಿ ಒಂದು ತಲೆಯಲ್ಲಿ ಕೂಡ್ತೈತಿ. ನಾನಿವತ್ತು ಒಂದು ಅಕ್ಕಮಾದೇವಿ ತಾಯಿಯವರ ವಚನವನ್ನ ತಗೊಂತೀನಿ. ಅದು ಯಾವ್ದಂದ್ರ, ಚಂದನವ ಕಡೆದು ಕೊರೆದು ತೇದಡೆ ನೊಂದೆನೆಂದು ಕಂಪ ಬಿಟ್ಟಿತೆ, ತಂದು ಸುವರ್ಣವ ಕಡೆದೊಡೆದಡೆ ಬೆಂದು ಕಳಂಕ ಬಿಟ್ಟಿತೆ, ಸಂದು ಸಂದ ಕಡೆದ ಕಬ್ಬನ್ನು ತಂದು ಗಾಣದಲ್ಲಿಕ್ಕಿ ಅರಿದೆಡೆ ಬೆಂದು ಪಾಕಗೊಳ್ ಸಕ್ಕರೆಯಾಗಿ ಸಿಹಿಯ ಬಿಟ್ಟಿತೆ, ನಾ ಹಿಂದೆ ಮಾಡಿದ ಹಿನ್ನೆಲೆಗಳೆಲ್ಲ ತಂದು ಮುನ್ನಿಕ್ಕಲು ಸಾಧ್ಯವೇ, ಎನ್ನ ತಂದೆ ಚನ್ನ ಮಲ್ಲಿಕಾರ್ಜುನಯ್ಯ ನೀ ಕೊಂದಡೆಯು ಶರಣೆಂಬುದ ಮಾಳ್ವೆ. ಇದು ಅಕ್ಕಮಹಾದೇವಿ ತಾಯಿಯವರ ವಚನ. ಇದಕ್ಕಿಂತ ಮುಂಚೆ ಅಕ್ಕಮಹಾದೇವಿ ತಾಯಿಯವರು ಅವ್ರು ಎಲ್ಲಿ ಹುಟ್ಟಿದ್ರು, ಯಾವ ಯಾವ ರೀತಿ ಇದ್ರು ಅನ್ನೋದನ್ನ ಸ್ವಲ್ಪ ಹೇಳ್ತೀನಿ. ಅಕ್ಕಮಹಾದೇವಿ ತಾಯಿಯವರು ನಿಮ್ಗೆಲ್ಲರಿಗೂ ಗೊತ್ತಿರೋವಂಗ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಎಂಬ ಒಂದು ಗ್ರಾಮದಲ್ಲಿ ಏನ್ ಮಾಡ್ತಾರಂದ್ರ ಅಕ್ಕಮಹಾದೇವಿ ತಾಯಿಯವರು ಜನಿಸ್ತಾರ. ಇವರು ವೀರ ವಿರಾಗಿನಿ ಅಕ್ಕ ಮಹಾದೇವಿ ತಾಯಿಯವರು. ಇವ್ರು ಏನ್ ಮಾ ಇವರು ಓಂಕಾರ, ಇವರ ತಂದೆ ಓಂಕಾರ ಶೆಟ್ಟಿ, ತಾಯಿ ಲಿಂಗ ನಿಂಗಮ್ಮ. ಇವರ ಒಂದು ಮಗಳಾಗಿ, ಒಬ್ಬರೇ ಒಬ್ಬ ಮಗಳಾಗಿ ಏನ್ ಮಾಡ್ತಾಳಂದ್ರ ಅಕ್ಕ ಮಹಾದೇವಿ ತಾಯಿಯವರು ಜನಿಸ್ತಾರ. ಇವ್ರು ಭಾರಿ ಭಾರಿ ಗಟ್ಟಿಗಿತ್ತಿ. ಎದಕ್ಕ ಅಂತಂದ್ರ ಈ ಈ ಒಂದು ಸಮಾಜದಾಗ ಎಷ್ಟೇ ಹೋರಾಟ, ಎಷ್ಟ್ ಜನ ಎಷ್ಟೇ ನಿಂದನೆ ಮಾಡಿದ್ರು ಕೂಡ ಭಾರಿ ಗಟ್ಟಿ ಮನಸ್ಸಿನಿಂದ, ಗಟ್ಟಿ ಒಂದು ಪರಿಸ್ಥಿತಿಯಿಂದ ಏನ್ ಮಾಡ್ತಾರಂದ್ರ ದಿಟ್ಟತನದಿಂದ ಹೋರಾಡಿದ ಮಹಿಳೆ ಅಂದ್ರೂ ಕೂಡ ಇವ್ರಿಗೆ ಏನಾಗೋದಿಲ್ಲ, ತಪ್ಪಾಗೋದಿಲ್ಲ. ಇವರು ಪ್ರಥಮ ಕವಿಯತ್ರಿ ಕೂಡ ಹೌದು. ಆ, ಇವರನ್ನ ಕರ್ನಾಟಕದ ಪ್ರಥಮ ಕವಿಯತ್ರಿ ಅಂತಾನು ಕೂಡ ಏನ್ ಮಾಡ್ತಾರಂದ್ರ ಕರೀತಾರ ಅಕ್ಕಮಹಾದೇವಿ ತಾಯಿಯವರನ್ನ. ಇವರಿಗೆ ಲಿಂಗ ದೀಕ್ಷೆ ನೀಡ್ದಿ ನೀಡಿರ್ತಕ್ಕಂತ ಗುರುಗಳು ಯಾರು ಅಂತಂದ್ರ ಗುರುಲಿಂಗ ದೇವರು. ಇವ್ ಮುಂಚೆ ಏನಾಗಿರೋದಿಲ್ಲ ಅಂದ್ರ ಆ ಈ ಓಂಕಾರ ಶೆಟ್ಟಿ ಮತ್ತೆ ಲಿಂಗಮ್ಮ ತಾಯಿಯವರಿಗೆ ಮಕ್ಕಳ ಆಗಿರೋದಿಲ್ಲ. ಅವಾಗ ಅವ್ರ ಏನ್ ಮಾಡ್ತಾರಂದ್ರ ಆ ಒಂದು ಊರಿನ ಊರೊಳಗ ಒಂದು ಮಠ ಇರುತ್ತ ಉಡುತಡಿಯೊಳಗ, ಅಲ್ಲಿ ಗುರುಲಿಂಗ ದೇವರು ಅನ್ನೋ ಒಬ್ರು ಜಂಗಮರಿ ಇರ್ತಾರ. ಈ ಗುರುಲಿಂಗ ದೇವರ ಅವರಿಗೆ ಬಸವ ತತ್ವ ಯಾವ ರೀತಿ ಅಳವಡ್ತು ಅಂತಂದ್ರ ಆ ಇವ್ರು ಏನ್ ಮಾಡ್ತಾರಂದ್ರ ಶ್ರೀಶೈಲ, ಅವಾಗೆಲ್ಲ ಶ್ರೀಶೈಲ ಮಲ್ಲಯ್ಯಂಗೆ ನಡ್ಕಂತ ಇವಾಗೂ ಕೂಡ ಹೋಗ್ತಾರ ನಡ್ಕಂತ. ಆ ತರ ಏನ್ ಮಾಡ್ತಿರ್ತಾರಂದ್ರ ಇವ್ರು ಗುರುಲಿಂಗ ದೇವರು ಶ್ರೀಶೈಲ ಮಲ್ಲಯ್ಯಂಗೆ ನಡ್ಕಂತ ಹೋಗ್ತಿರ್ಬೇಕಾದ್ರ ಅಲ್ಲಿ ಒಂದು ಶರಣರ ಒಂದು ಆ ಶರಣರ ಒಂದು ತತ್ವವನ್ನು ಸಾರ್ತಕ್ಕಂತಹ ಒಂದು ಸಂಘ ಹೋಗ್ತಿರುತ್ತ, ಅಂದ್ರೆ ಒಂದು ಗುಂಪು. ಆ ಗುಂಪನ್ನ ನೋಡಿ ಏನ್ ಮಾಡ್ತಾರಂದ್ರ ಗುರುಲಿಂಗ ದೇವರು ಕೇಳ್ತಾರ ಅವರಿಗೆ, ನೀವ್ ಎಲ್ಲಿಗೆ ಹೊಂಟಿರಿ, ಈ ತರ ಹೊಂಟಿರಲ್ಲ ಅಂತ ಕೇಳಿದಾಗ, ನಾವು ಅಪ್ಪ ಬಸವಣ್ಣನವರನ್ನ ನೋಡಕ್ ಹೊಂಟಿವಿ, ಅಲ್ಲಿ ಅನುಭವ ಮಂಟಪ ಅಂತಕ್ಕಂತಹ ಒಂದು ಬೃಹತ್ತಾದ ಮಂಟಪ ಐತಿ, ಅಲ್ಲಿ ಎಲ್ಲಾ ಜ ಎಲ್ಲರಿಗೂ ಸಮಾನತೆಯನ್ನ ಕೊಡ್ತಾರಂತ, ನಾವ್ ಅವ್ರನ್ನ ನೋಡಕ್ ಹೊಂಟಿವಿ ಅಂತ ಏನ್ ಮಾಡ್ತಾರ ಆ ಅಲ್ಲಿರ್ತಕ್ಕಂಥ ಶರಣರು ಎಲ್ಲಾರು ಹೇಳ್ತಾರ. ಹೇಳ್ದಾಗ ಇವ್ರು ಈ ತರ ಎಲ್ಲ ಹೊಂಟಾರ, ನಾನ್ ನೋಡಿದ್ರೆ ಶ್ರೀಶೈಲ ಮಲ್ಲಯ್ಯಂಗ್ ಹೊಂಟಿನಿ, ಆ ಇವ್ರು ಈ ತರ ಹೇಳಕತ್ತಾರ, ಏನ ಆಗ್ಲಿ ಹೋಗಿ ನೋಡೇ ಬಿಡೋನ್ ತಡಿ ಅಂತ ಏನ್ ಮಾಡ್ತಾರ ಅವ್ರು ಗುರುಲಿಂಗ ದೇವರು ಅನುಭವ ಮಂಟಪಕ್ಕೆ ಹೋಗ್ತಾರ. ಅಲ್ಲಿ ಶರಣರ ವಿಚಾರಧಾರೆಗಳನ್ನ ಎಲ್ಲದನ್ನು ತಿಳ್ಕೊಂಡ್ ಏನ್ ಮಾಡ್ತಾರಂದ್ರ ಅಲ್ಲೇ ಸ್ವಲ್ಪ ದಿನ ಇದ್ದು ಆ ತಮ್ಮ ಒಂದು ಸಮಯವನ್ನ ಎಲ್ಲ ಶರಣರ ಜೊತೆಗೆ ಎಲ್ಲದನ್ನು ಸರಿಯಾಗಿ ಸ್ಪೆಂಡ್ ಮಾಡ್ಕೊಂಡು ವಾಪಸ್ ಏನ್ ಮಾಡ್ತಾರಂದ್ರ ಅವ್ರು ಉಡುತಡಿಗೆ ಬರ್ತಾರ. ಉಡುತಡಿಗೆ ಬಂದಾಗ ಆ ಅವ್ರು ಅಲ್ಲಿ ಏನೇನೆಲ್ಲ ಅಳವಡ್ಸ್ಕೊಂಡ್ ಬಂದಿದ್ರಲ್ಲ, ಇಲ್ಲಿ ಉಡುತಡಿಯಲ್ಲಿ ಇರ್ತಕ್ಕಂತ ಜನರಿಗೆ ಪ್ರತಿಯೊಂದು ಜನರಿಗೂ ಏನ್ ಮಾಡಕತ್ರ ಬಸವಣ್ಣವ್ರ ವಚನಗಳಂದ್ರೆ ಯಾವ ರೀತಿ ಇರ್ತಾವು, ಶರಣ ತತ್ವ ಅಂದ್ರೆ ಯಾವ ರೀತಿ ಇರ್ತೈತಿ, ಅಲ್ಲಿರ್ತಕ್ಕಂತ ಸಮಾನತೆ ಏನು ಅನ್ನೋದನ್ನ ಎಲ್ಲರಿಗೂ ಏನ್ ಮಾಡಿದ್ರಂದ್ರ ತಿಳಿಸ್ತಾ ಬರ್ತಾರ. ಈ ರೀತಿ ತಿಳಿಸ್ತಾ ಬರ್ಬೇ ಆ ತಿಳಿಸ್ತಾ ಬರ್ತಕ್ಕ ಬರ್ತಕ್ಕಂತ ಇದ್ರಾಗ ಇವ್ರು ಏನ್ ಮಾಡ್ತಾರಂದ್ರ ಓಂ ಓಂಕಾರ ಶೆಟ್ಟಿ ಮತ್ತೆ ಲಿಂಗಮ್ಮ ತಾಯಿಯವರಿಗೆ ಮಕ್ಕಳಾಗಿರೋದಿಲ್ಲಲ್ಲ, ಅದಕ್ಕ ನೀವು ಗುರುಗಳ ಹತ್ರ ಎಲ್ಲದೂ ಕೇಳ್ತೀರಿ, ನಮಗ ಮಕ್ಕಳಾಗಿಲ್ಲಲ್ಲ, ಮತ್ತೆ ನೀವ್ ಯಾವ್ದಕ್ಕ ಕೇಳೋದಿಲ್ಲ ಗುರುಗಳ ಹತ್ರ ಅಂತ ಕೇಳ್ತಾರ. ಅವಾಗ ಲಿಂಗಮ್ಮ ತಾಯಿಯವರು ಓಂಕಾರ ಶೆಟ್ಟಿಗೆ ಕೇಳ್ತಾರ, ನಮ್ದನ್ನೇ ನಾವೇ ಕೇಳ್ಬಿಟ್ರೆ ಸ್ವಾರ್ಥಿಗಳ ಆಗ್ತೀವಿ ನಾವು ಅಂತ, ಅದಕ್ಕೆ ಕೇಳ ಸ್ವಾರ್ಥಿಗಳಾಗ್ತೀವಿ ಅನ್ನೋ ಒಂದು ಉದ್ದೇಶ ಓಂಕಾರ ಶೆಟ್ಟಿ ಅವರಲ್ಲಿ ಇರ್ಬೋದಿತ್ ಇತ್ತೋ ಏನೋ ಗೊತ್ತಿಲ್ಲ. ಬಟ್ ಆ ಆದ್ರೂ ಕೂಡ ಏನ್ ಮಾಡ್ತಾರಂದ್ರೆ ಲಿಂಗಮ್ಮ ತಾಯಿಯವರು ಬಹಳ ಗಟ್ಟಿ ಮನ್ಸ್ ಮಾಡಿ ಏನ್ ಮಾಡ್ತಾರಂದ್ರ ಗುರುಗಳ ಹತ್ರ ಕೇಳ್ತಾರ. ಏನಂತಂದ್ರ ಆ ನಮ್ಗ ಮಕ್ಳಾಗಿಲ್ಲ, ಏನಕ್ಕಾಗಿಲ್ಲ ಹಿಂಗ ಅಂತ ಕೇಳ್ತಾರ. ಅವಾಗ ಗುರುಲಿಂಗ ದೇವರು ಒಂದು ಉಪದೇಶವನ್ನ ಕೊಡ್ತಾರ. ಆ ಉಪದೇಶವನ್ನ ಪಡೆದ ನಂತರ ಏನಾಗುತ್ತಂದ್ರ, ಆ ನಿಮ್ಮ ಮಗಳನ್ನ ನೀವು ಧರ್ಮ ಪ್ರಚಾರಕ್ಕಾಗಿ ಅಥವಾ ಆ ಒಂದು ಈ ಒಂದು ಶರಣ ತತ್ವಕ್ಕಾಗಿ ಬಿಡ್ತೀವಿ ಅಂತಂದ್ರ ನಿಮಗ ಮಕ್ಕಳು ಆಗ್ತವ ಅಂತ ಹೇಳ್ತಾರ. ಆಮೇಲೆ ಏನಾಗುತ್ತಂದ್ರ ಅಕ್ಕಮಾದೇವಿ ತಾಯಿ ಅವರು ಮುಂಚೆಗೆ ಅವ್ರಿಗೆ ಮನ್ಸಿಗೆ ಯಾರಿಗಾದ್ರೂ ಇರ್ತತಿ, ನಮ್ಮ ಮಕ್ಳು ಏನಾಗ್ಬೇಕು, ಮದ್ವಿ ಮಾಡ್ಕೊಂಡ್ ಮಕ್ಕಳನ್ನ ಹಡ್ದು ಅವ್ರ ಸಂಸಾರವನ್ನ ಅವರು ತೂಗಿಸ್ಕೊಂಡ್ ಹೋಗಿ ಮನೆಗೆ ಒಳ್ಳೆ ಮಗಳಾದ್ರ ಸಾಕು, ಸಮಾಜ ಏನನಾಗಿ ಅದ್ ನಮಗ್ ಬೇಕಾಗಿಲ್ಲ ಅಂತ. ಆದ್ರೂ ಕೂಡ ಹೇಳ್ತಾರ ಸಮಾಜ ಏನಾಗ್ಬೇಕು, ಬದಲಾವಣೆ ಆಗ್ಬೇಕಂತ. ಆ ಆದ್ರೂ ಅವರಲ್ಲಿ ಇತ್ತೇನೋ, ಬಟ್ ಆದ್ರೂ ಕೂಡ ಏನ್ ಮಾಡ್ತಾರಂದ್ರ, ಆದ್ರೆ ಓಂಕಾರ ಶೆಟ್ಟಿಯವರ ಮನಸ್ಸು ಒಟ್ಟ ವಿಚಲಿತ ಆಗೋದಿಲ್ಲ. ಎದಕ್ಕಂದ್ರ ನನ್ನ ಮಗಳು ಆ ಸಮಾಜ ಸುಧಾರಣೆಯನ್ನ ಮಾಡ್ಬೇಕು, ಧರ್ಮಕ್ಕಾಗಿ ಪಣವನ್ನ ತೊಡ್ಬೇಕು ಅನ್ನೋದು ಕೂಡ ಯಾರಿಗಿತ್ತಂದ್ರ ಓಂಕಾರ ಶೆಟ್ಟಿಗಿತ್ತು, ಓಂಕಾರ ಶೆಟ್ಟಿ ಅವರಿಗಿತ್ತು. ಲಿಂಗಮ್ಮ ತಾಯಿಯವರಿಗೆ ಸ್ವಲ್ಪ ಚಂಚಲ ಆದ್ರೂ ಕೂಡ ಓಂಕಾರ ಶೆಟ್ಟಿಯವರು ಬಹಳ ದಿಟ್ಟತನದಿಂದ ಇದ್ರು. ಆವಾಗ ಏನಾಗ್ತಾರಂದ್ರ ಆ ಗುರುಲಿಂಗ ದೇವರ ಒಂದು ಅಪ್ಪಣೆಯ ಮೀ ಒಂದು ಆದೇಶದ ಮೀರಿಗೆ ಅವ್ರು ಏನಾಗ್ತಾರ, ಆ ಲಿಂಗಮ್ಮ ತಾಯಿಯವರು ಗರ್ಭವತಿ ಆಗ್ತಾರ. ಗರ್ಭವತಿ ಆಗಿಂದೆ ಅಕ್ಕ ಮಹಾದೇವಿ ತಾಯಿಯವರು ಜನಿಸ್ತಾರ. ಅವ್ರು ಏನ್ ಮಾಡ್ತಾರಂದ್ರ ಗುರುಲಿಂಗ ಅವರ ಸಹಜವಾಗಿ ಆ ಹ್ಮ್ ಆ ಇದು ಗುರುಲಿಂಗ ದೇವರ ದೀಕ್ಷೆಯನ್ನ ಕೊಡ್ತಾರ ಅಕ್ಕಮಹಾದೇವಿ ತಾಯಿಯವರಿಗೆ. ಯಾವಾಗಂದ್ರ ಅವ್ರು ದೊಡ್ಡರಾಗಿರ್ತಾರಲ್ಲ, ಆ ಒಂದು ಟೈಮ್ನಾಗ ಏನ್ ಮಾಡ್ತಾರಂದ್ರ ಆ ಗುರುಗಳನ್ನ ಕರೆಸಿ ಅವರಿಗೆ ಆ ಪಾದ ಪೂಜೆಯನ್ನ ಮಾಡಿಸಿ ಅವ್ರ ಕಡೆಯಿಂದ ಲಿಂಗ ದೀಕ್ಷೆಯನ್ನ ಗುರುಲಿಂಗ ದೇವರ ಕಡೆಯಿಂದ ಅಕ್ಕ ಮಹಾದೇವಿ ತಾಯಿಯವರು ಲಿಂಗ ದೀಕ್ಷೆಯನ್ನ ಪಡಿತಾರ. ಆ ಅವ್ರ ಗುರುಲಿಂಗ ದೇವರು ಒಂದು ಮಾತು ಹೇಳಿರ್ತಾರ, ಗುರು ಆಜ್ಞೆಯನ್ನ ಒಟ್ಟ ಮೀರೋದಿಲ್ಲ ಅಕ್ಕ ಮಹಾದೇವಿ ತಾಯಿಯವರು. ಏನಂತ ಹೇಳಿರ್ತಾರಂದ್ರ ಶರಣ ಸತಿ ಲಿಂಗಪತಿ, ನೀನ ಆ ನಿನಗ ಗಂಡ ಯಾರು ಅಂತಂದ್ರ ಈ ಲಿಂಗದೇವ, ಈ ಲಿಂಗದೇವನೇ ನಿನಗ ಗಂಡ ಅಂತ ಏನ್ ಮಾಡ್ತಾರ ಆ ಅಕ್ಕ ಮಹಾದೇವಿ ತಾಯಿಯವರಿಗೆ ಗುರುಲಿಂಗ ದೇವರು ಹೇಳಿರ್ತಾರ. ಆ ಒಂದು ಪಾಲನೆಯನ್ನ ಪಾಲಿಸ್ಕೊಂಡ್ ಏನ್ ಮಾಡ್ತಾರಂದ್ರ ಅಕ್ಕ ಮಹಾದೇವಿ ತಾಯಿಯವರು ಆ ಯಾ ಲಿಂಗದೇವನೇ ನನ್ನ ಪತಿ, ಚಲುವ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಏನ್ ಮಾಡ್ತಾರಂದ್ರ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ, ಉಳಿದ ಗಂಡರನ್ನೆಲ್ಲರನ್ನು ಒಯ್ದು ಒಳೆಯೊಳಗಿಕ್ಕು ತಾಯಿ, ಒಳೆಯೊಳಗಿಕ್ಕು ಅಂತ ಹೇಳ್ತಾರ. ಅಂದ್ರ ನನಗ ದೇವ್ರು ಆ ನನಗ ಗಂಡ ಅಂತಂದ್ರ ಅದು ಚನ್ನಮಲ್ಲಿಕಾರ್ಜುನ ಮಾತ್ರ. ಎದಕ್ಕ ಚನ್ನಮಲ್ಲಿಕಾರ್ಜುನನೇ ಅವರ ಗಂಡನನ್ನಾಗಿ ಪಡಿತಾರ ಅಂತಂದ್ರ ಈ ಸಾವಿಲ್ಲದ ಕೇಡಿಲ್ಲದ ರೂಪಿಲ್ಲದ ಚಲುವಂಗಾನೊಲಿದೆನವ್ವ ಅಂದ್ರ ನನಗ ಎಲ್ಲರೂ ಸಂಸಾರದ ಬಗ್ಗೆ ಹೇಳೋದನ್ನ ಅವ್ರು ತಿಳ್ಕೊಂಡಿರ್ತಾರ. ಏನಂತಂದ್ರ ಗಂಡ ಸತ್ರ ಕುಂಕುಮ ತೆಗಿಬೇಕು, ಹೂವ ಇಟ್ಕೋಬಾರ್ದು ಅಂತ. ಇದನ್ನೆಲ್ಲ ನಾ ಇದನ್ನೆಲ್ಲದನ್ನು ನಾನು ಕೂಡ ಮಾಡ್ಬೇಕಲ್ಲ, ನನಗ ಸಾವಿರ್ಲಾರ್ದಂತ ಗಂಡ ಬೇಕು. ಎಂತ ಗಂಡ ಬೇಕು? ಸಾವೇ ಇಲ್ಲದಂತ ಗಂಡ ಬೇಕು. ಸಾವಿರ್ಲಾರ್ದಂತ ಗಂಡ ಸಿಗಕ್ ಸಾಧ್ಯನಾ? ಇಲ್ಲ. ಅವ್ರ ಏನ್ ಮಾಡ್ತಾರಂದ್ರ ಸಾವಿಲ್ಲದಂತ ಗಂಡ ಬೇಕಂದ್ರ ನಮ್ಗ ಆ ದೇವರನ್ನೇ ನನ್ ದೇವರನ್ನೇ ನನ್ನ ಗಂಡನಾಗಿ ಮಾಡ್ಕೋಬೇಕು ಅಂತ ಏನ್ ಮಾಡ್ತಾರಂದ್ರ ಚಲುವ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ, ನಾನೇ ಅವನ ಸತಿ ಅಂತ ಏನ್ ಮಾಡ್ತಾರ ಭಾವಿಸ್ತಾರ. ಅಲ್ಲಿ ಕೌಶಿಕ ಮಹಾರಾಜ ಅವನಿಗೆ ಆ ಅಕ್ಕಮಾದೇವಿ ತಾಯಿ ಅವರಿಗೆ ಪರಿಪರಿಯಾಗಿ ಕಾಡ್ತಾನ. ಆದ್ರೂ ಕೂಡ ಅವ್ರ ಏನ್ ಮಾಡೋದಿಲ್ಲ, ನೀ ಎಷ್ಟೇ ಪರಿಯಾಗಿ ಕಾಡಿದ್ರು ನನ್ನ ಮನಸ್ಸಿರೋದು ಚನ್ನ ಮಲ್ಲಿಕಾರ್ಜುನನಿಗೋಸ್ಕರ, ನಾನು ಇರೋದು ಚನ್ನ ಮಲ್ಲಿಕಾರ್ಜುನನಿಗೋಸ್ಕರ ಅಂತಾನೆ ಏನ್ ಮಾಡ್ತಾರಂದ್ರ ಅಕ್ಕಮಹಾದೇವಿ ತಾಯಿಯವರು ಹೋರಾಡ್ತಾರ. ಇವಾಗ ನಾನು ಹೇಳಿರೋದ್ ವಚನಕ್ ಬರ್ತೀನಿ, ಸ್ವಲ್ಪ ಅವ್ರ ಬಗ್ಗೆ ಹಂಗ ಗೊತ್ತಿರ್ಲಿ ನಿಮ್ಗೆ ಅಕ್ಕಮಹಾದೇವಿ ತಾಯಿಯವ್ರ ಬಗ್ಗೆ ಅಂತ ಹೇಳಿದೆ. ಆ ಏನದು ಚಂದನವ ಕಡೆದು ಕೊರೆದು ತೊಯ್ದಡೆ ನೊಂದೆನೆಂದು ಕಂಪ ಬಿಟ್ಟಿತೆ. ಅನ್ ಚಂದನ ಅಂತಂದ್ರ ಶ್ರೀಗಂಧ. ಶ್ರೀಗಂಧ ಈ ಒಂದು ಶ್ರೀಗಂಧ ಮರ ಎಲ್ಲಿ ಬೆಳಿತತಿ? ಕಾಡೊಳಗ್ ಬೆಳಿತೈತಿ. ಆಮೇಲೆ ನಾವೆಲ್ಲೆಲ್ಲಿ ಬೆಳೆಸ್ತೀವಿ ಅಲ್ಲೆಲ್ಲ ಮಣ್ಣೊಳಗೆಲ್ಲ ಬೆಳಿತೈತಿ. ಈ ಚಂದನವ ಕಡೆದು ಕೊರೆದು ತೊಯ್ದಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ಅಂದ್ರೆ ಈ ಶ್ರೀಗಂಧ ಮರವನ್ನ ಕಡದ ಅದನ್ನ ಕಡದ ಅದನ್ನ ಏನ್ ಮಾಡ್ತೀವಂದ್ರ ಒಂದು ಮಾರಾಟಕ್ಕೆಲ್ಲ ಇಡ್ತೀವಿ. ಮಾರಾಟಕ್ಕೆಲ್ಲ ಇಟ್ಟಾಗ ಇವಾಗ ಸಾಗುವಾಣಿ, ಅವಾಗೆಲ್ಲ ಸಾಗುವಾಣಿ ಕಟ್ಟಿಗೆ ಅಂತ ಬರ್ತಿದ್ವು ನೋಡಿರಿ. ಅದಕ್ಕ ಹಿಂಗ ಹಚ್ಚಿ ತಿಕ್ಕಿದಾಗ ಗಂಧ ಬರ್ತಿತ್ತು. ಅದನ್ನೇನ್ ಮಾಡ್ತಿದ್ರು, ಯೂಸ್ ಮಾಡ್ತಿದ್ರು. ಅದು ಎಷ್ಟು ನಾವು ಆ ಒಂದು ಗಂಧವನ್ನ ತಿಕ್ಕಿದಾಗ, ಅದ್ ತಿಕ್ಕಿದಾಗೆಲ್ಲ ಅದ್ರ ಪರಿಮಳ ಹೆಚ್ಚಾಗುತ್ತೆ ಹೊರತು ಕಮ್ಮಿ ಆಗುತ್ತಾ? ಏನಾಗುತ್ತೆ, ಅದ್ರದ್ದು ಪರಿಮಳ ಹೆಚ್ಚಾಗುತ್ತೆ. ಅಂದ್ರೆ ಶ್ರೀಗಂಧಕ್ಕೆ ಇರೋ ಶಕ್ತಿನೇ ಆ ತರ ಇರುತ್ತೆ. ಅದು ಅದ್ರ ಕೆಲ್ಸನ ಏನು, ಘಮವನ್ನ ಬೀಸೋದು. ಅದೇ ತರ ಚಂದನವನ್ನ ಕಡೆದು ಕೊರೆದು ತೊಯ್ದಡೆ ಅದನ್ನ ತೊಯ್ದ್ರ ಅದು ನೊಂದೆನೆಂದು ನನ್ನ ಇವ್ರು ತೊಯ್ತಾರ, ನನಗೆ ಇವ್ರು ಕಷ್ಟ ಕೊಡ್ತಾರ, ನಾನೆದಕ್ ಇವ್ರಿಗೆ ಪರಿಮಳವನ್ನ ಕೊಡ್ಲಿ ಅಂತ ಅದಕ್ ಪರಿಮಳ ಕೊಡಕ್ ಬಿಡುತ್ತಾ? ಬಿಡೋದಿಲ್ಲ. ಅದೇನ್ ಮಾಡತ್ತಂದ್ರ ಇನ್ನೂ ಹೆಚ್ಚಾಗಿ ಎಷ್ಟು ನಾವು ತೊಯ್ತೀವಿ ಅಷ್ಟು ಪರಿಮಳವನ್ನ ಏನ್ ಮಾಡುತ್ತ ಅದು ಹೊರಸೂಸ್ತಾ ಬರುತ್ತ. ಅದೇ ತರ ಮನುಷ್ಯ ಕೂಡ ಏನ್ ಮಾಡ್ಬೇಕಂದ್ರ ಧರ್ಮಕ್ಕಾಗಿ, ದೇವರ ಕಾರ್ಯಕ್ಕಾಗಿ ತನ್ನ ಒಂದು ಜೀವನವನ್ನ ಗಂಧದ ಕಟಗೆಯಂತೆ ತೊಯ್ತಾ ಬರ್ಬೇಕು. ಅಂದಾಗ ಕೂಡ ಈ ಸ ಈ ಒಂದು ಶ್ರೀಗಂಧ ಮರ ಅಂತಕ್ಕಂತ ಸಮಾಜ ಏನಾಗುತ್ತಂದ್ರ ಅಭಿವೃದ್ಧಿ ಹೊಂದಕ ಸ್ಟಾರ್ಟ್ ಆಗುತ್ತ. ಇವಾಗ ಇಲ್ಲಿ ಈ ತರ ದೇವರ ಕಾರ್ಯಗಳನ್ನು ಮಾಡ್ಲಿಲ್ಲ ಅಂದ್ರ ಅಥವಾ ಧರ್ಮದ ಬಗ್ಗೆ ಅಥವಾ ಗುರುವಿನ ಬಗ್ಗೆ ತಿಳಿಸ್ತಿ ಇರ್ಲಿಲ್ಲ ಅಂದ್ರ ಈ ಇಲ್ಲೆಲ್ಲ ನಾವು ಕೂಡಕ್ ಆಗ್ತಿತ್ತ? ಇಲ್ಲ. ಇದ್ರ ಪರಿಮಳ ಈ ಊರೊಳಗೆಲ್ಲ ಬೀರಕ್ಕಾತಿತ್ತ? ಇಲ್ಲ. ಹಂಗೆ ಕೂಡ ನಾವೇನ್ ಮಾಡ್ಬೇಕಂದ್ರ ದೇವರು, ಧರ್ಮ, ಅನ್ನೋದ್ರದೊಳಗ ನಮ್ಮ ಟೈಮ್ ಅನ್ನ ಕಳಿಬೇಕು ಆ ಅಂತ ಏನ್ ಮಾಡ್ತಾರಂದ್ರ ಅಕ್ಕಮಹಾದೇವಿ ತಾಯಿಯವರು ಈ ಒಂದು ಲೈನ್ನಾಗ ಹೇಳ್ತಾರೆ. ಚಂದನವ ಕಡೆದು ಕೊರೆದು ತೊಯ್ದಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ಅದು ಕಂಪ ಬಿಡೋದಿಲ್ಲ, ಅದೇನ್ ಮಾಡುತ್ತ ಜಾಸ್ತಿ ಆದ ಪರಿಮಳವನ್ನ ಕೊಡುತ್ತಾ. ಅದೇ ತೀರೆ ಅದೇ ತರ ನಾವು ಧರ್ಮವನ್ನ ಅಳವಡಿಸ್ಕೊಂಡು ಬರೇ ನಾವಷ್ಟ ಅದನ್ನ ಅಳವಡಿಸ್ಕೊಂಡು ಇರೋದಲ್ಲ, ನಮ್ಮಲ್ಲಿ ನಮ್ ಫ್ರೆಂಡ್ಸ್, ನಾ ಈಗ ನೀವು ಕಾಲೇಜಿಗೆ ಹೋಗ್ತಿರ್ತೀರ ಹೌದಾ, ನಮ್ ನಿಮ್ ಫ್ರೆಂಡ್ಸ್ ಕೂಡ ಹೇಳ್ಬೇಕು ಈ ತರ ಒಂದು ಧರ್ಮ ಐತಿ, ನಾವ್ ಇದನ್ನ ಪಾಲನೆ ಮಾಡ್ತೀವಿ. ಇವಾಗ ಅವ್ರ ನಾವು ರುದ್ರಾಕ್ಷ ಕೇಳೋದ್ರ ಮೂಲಕನೇ ಕೇಳ್ಬಿಡ್ತಾರ ಅವ್ರು. ನೀ ಏನಂತ ಕೇಳ್ತಾರಂದ್ರೆ ಈ ತರ ಕಟ್ಕೊಂಡಿರಲ್ಲ, ಎದಕ್ ಕಟ್ಕೊಂಡಿರ ಅಂತ ಕೇಳ್ತಾರ. ಅವಾಗ ನೀವೇನ್ ಮಾಡ್ಬೇಕು ಹೇಳ್ಬೇಕು, ಇದು ನಾವು ತ ನಾವು ಪಾಲಿಸ್ತಕ್ಕಂತಹ ತತ್ವ ಬಸವ ಧರ್ಮ, ಬಸವ ತತ್ವ, ಲಿಂಗಾಯತ ಧರ್ಮ, ನಾವ್ ಈ ರೀತಿ ಇರ್ತೀವಿ ಅಂತ ಹೇಳ್ಬೇಕು. ಇವಾಗ ಇಲ್ಲಿ ಲೈಟ್ ಎದಕ್ ಆ ಕಡೆ ತಿರ್ಗಿಸ್ಯಾರ ಅಂತಂದ್ರೆ ಹೇಳಿದ್ರು ಅವ್ರು, ಏನಂತ ಹೇಳಿದ್ರು, ಮರಕ್ಕ ಗಿಡಕ್ಕ ಬರ್ತಾರ ಅಂತ ಹೇಳಿ ಹೇಳ್ಬೇಕು ಅವ್ರಿಗೆ. ನಮ್ ತತ್ವದೊಳಗ ಈ ತರ ಗಿಡಗಳನ್ನ ನಾವು ಪೂಜೆ ಮಾಡೋದಿಲ್ಲ. ನಾವು ಕೂಡ ಏನ್ ಮಾಡ್ತೀವಂದ್ರ ಆ ಏನದು ಇವಾಗ ಬರ್ತೈತಲ್ಲ ಬನ್ನಿ ಹಬ್ಬ ಆಚರಣೆ ಮಾಡ್ತೀವಿ. ನಾವ್ ಅದನ್ನ ಏನಂತ ಆಚರಣೆ ಮಾಡ್ತೀವಿ, ಬಸವ ಧರ್ಮ ವಿಜಯೋತ್ಸವದ ಶುಭಾಶಯಗಳಂತ ಕೇ ಹೇಳ್ತೀವಿ ನಾವು. ನಾವೇನಂತ ಹೇಳ್ತೀವಿ, ಬಸವ ಧರ್ಮ ವಿಜಯೋತ್ಸವದ ಶುಭಾಶಯಗಳು. ನೀವೆಲ್ಲ ಬನ್ನಿ ಕೊಟ್ಟು ಬಂಗಾರ ಆಗಿರಿ ಅಂತೀರಲ್ಲ, ನಾವ್ ಹಂಗನ್ನೋದಿಲ್ಲ, ಬಸವ ಧರ್ಮ ವಿಜಯೋತ್ಸವದ ಶುಭಾಶಯಗಳು. ಯಾಕಂದ್ರ ಕಲ್ಯಾಣ ಕ್ರಾಂತಿ ಕೂಡ ನಡೆದಿದ್ದು ಇದೇ ಒಂದು ಟೈಮ್ ಒಳಗ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಂದ್ರ ಈ ಒಂದು ಬಸವ ಧರ್ಮ ವಿಜಯೋತ್ಸವದ ಶುಭಾಶಯಗಳಂತ ನಾವೇನ್ ಮಾಡ್ತೀವಿ ಹೇಳ್ತೀವಿ. ಈ ನಾ ಹೇಳ್ತಾ ಹೋದ್ರೆ ಜಗ್ಗ ಜಗ್ಗ ಟೈ ಸಮಯನ ಸಾಲಾಗೋದಿಲ್ಲ. ಈಗ ನಾನ್ ಸೀದಾ ವಚನಕ್ ಬರ್ತೀನಿ. ಈ ತರ ಹೇಳ್ ಮರಕ್ಕ ಪೂಜೆ ಮಾಡ್ಬಾರ್ದು, ಇದು ನಮ್ದು ಪದ್ಧತಿ ಅಲ್ಲ. ಆ ನಾವೇನ್ ಮಾಡ್ಬೇಕಂದ್ರ ನಾವು ಈ ತರ ತತ್ವವನ್ನ ಅಳವಡಿಸ್ಕೋಬೇಕಂದ್ರ ಇವಾಗ ನಾವೇನ್ ಮಾಡ್ತೀವಂದ್ರ ಈ ಒಂದು ಟೈಮ್ ಒಳಗ ಇವತ್ತ ವಿಶ್ವಗುರು ಬಸವಣ್ಣನವರ ಜೀವನ ಚರಿತ್ರೆಯನ್ನ ಓದಿದ್ರ ನಾಳೆ ದಿನ ಚನ್ನಬಸ ಸಪ್ತಗಣಾಧೀಶರು ಅಂತ ಇದ್ದಾರ, ಗೊತ್ತು? ಸಪ್ತಗಣಾಧೀಶರು
ಹ್ಮ್ ಹ್ಮ್
ಗೊತ್ತಿಲ್ಲ? ವಿಶ್ವಗುರು ಬಸವಣ್ಣನವರು, ಚನ್ನಮಲ್ಲಿ ಚನ್ನಬಸವಣ್ಣವರು, ಮಡಿವಾಳ ಮಾಚಿದೇವರು, ಆ ನಾಗಲಾಂಬಿಕೆ ತಾಯಿಯವರು, ಅಕ್ಕ ಮಹಾದೇವಿ ತಾಯಿಯವರು, ಆಮೇಲೆ ಒಟ್ಟ ಏಳು ಜನ ಶರಣರು ಬರ್ತಾರ.
ಸಿದ್ದರಾಮಯ್ಯ
ಈ ಒಂದು ಟೈಮ್ ಒಳಗ ಅವ್ರ ಹೆಂಗ ಏಳು ದಿನ ಬನ್ನಿ ಗಿಡಕ್ಕೆ ಹೋಗ್ತಾರಲ್ಲ, ನಾವ್ ಬನ್ನಿ ಗಿಡಕ್ಕೆ ನಾವ್ ಯಾವ ಗಿಡನ ಹುಡುಕ ಅವಶ್ಯಕತೆನ ಇಲ್ಲ. ನಮ್ ಕಡೆಗಿರೋದು ವಚನ ಸಾಹಿತ್ಯ, ಇಷ್ಟಲಿಂಗ ಪೂಜೆ. ಎರಡು ವಚನ ಶರಣರ ಒಂದು ಜೀವನ ಚರಿತ್ರೆಯನ್ನ ಓದೋದು, ಅವ್ರ ತತ್ವವನ್ನ ಅಳವಡಿಸ್ಕೊಳ್ಳೋದು, ಅವ್ರ ತರ ನಾವು ಕೂಡ ಅವರಷ್ಟು ಬದುಕಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಅವರಲ್ಲಿರ್ತಕ್ಕಂತಹ ತತ್ವಗಳನ್ನ ನಾವೇನ್ ಮಾಡ್ಬೇಕು, ಅಳವಡಿಸ್ಕೊಳ್ಬೇಕು. ಈ ಸಪ್ತಗಣಾಧೀಶರ ಇದನ್ನ ಇದಕ್ಕೆ ಹೇಳಕತ್ತೀನಂದ್ರೆ ಇವತ್ತು ಬಸವಣ್ಣವರ ಜೀವನ ಚರಿತ್ರೆಯನ್ನ ನಾನು ಓದ್ ಬಂದೀನಿ. ಆ ಇವತ್ತು ಇವತ್ತಿನ ದಿನ ವಿಶ್ವಗುರು ಬಸವಣ್ಣವರ ಜೀವನ ಚರಿತ್ರೆ ಮುಗಿದ್ರೆ ನಾಳೆ ದಿನ ಚನ್ನ ಬಸವಣ್ಣವ್ರದ್ದು. ಈ ತರ ಏಳು ದಿನ, ಈ ಒಂದು ಏಳು ದಿನ ಏಳು ಜನ ಶರಣರ ಒಂದು ಜೀವನ ಚರಿತ್ರೆಯನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಓದ್ಕೊಂತ ಹೋಗ್ತೀವಿ. ಈ ತರ ಗಿಡಕ್ ನಾವ್ ಅಡ್ಡಾಡಕ್ ಹೋಗೋದಿಲ್ಲ. ಆಮೇಲೆ ಚಂದನವ ಕಡೆದು ಕೊರೆದು ತೊಯ್ದಡೆ ನೊಂದೆನೆಂದು ಕಂಪ ಬಿಟ್ಟಿತೆ, ತಂದು ಸುವರ್ಣವ ಕಡೆದೊಡೆದಡೆ ಬೆಂದು ಕಳಂಕ ಬಿಟ್ಟಿತ್ತೆ. ಸುವರ್ಣ ಅಂತಂದ್ರ
ಬಂಗಾರ.
ಸುವರ್ಣ ಅಂತಂದ್ರೆ ಗೊತ್ತಿಲ್ಲ? ಹ್ಮ್ ಆ ಚಿನ್ನ, ಬಂಗಾರ ಅಂತ ಕರಿತೀವಿ. ತಂದು ಸುವರ್ಣವ ಕಡೆದೊಡೆದಡೆ ಬೆಂದು ಕಳಂಕ ಬಿಟ್ಟಿತ್ತೆ. ಸುವರ್ಣವನ್ನ ತರ್ ಅಂದ್ರ ಇವಾಗ ಬಂಗಾರ ಎಲ್ ಸಿಗುತ್ ನಮಗ? ಎಲ್ ಸಿಗುತ್ತ? ಅಂಗಡಿ ಸಿಗ್ತತ? ಅಂಗಡಿಗಿಂತ ಮುಂಚೆ ಮಣ್ಣೊಳಗ್ ಸಿಗುತ್ತ, ಹೌದಾ? ಮಣ್ಣಲ್ಲಿ ಮಣ್ಣನ್ ಮಣ್ಣೊಳಗ್ ನಾವೇನ್ ಮಾಡ್ತೀವಿ, ಅಗದು ಬಂಗಾರವನ್ನ ತೆಗಿತೀವಿ. ಅದ್ ತೆಗಿ ಅದ್ ತೆಗ್ದಾಗ ನಮ್ಗ ಕಚ್ಚಾ ರೂಪದಾಗ ಸಿಗುತ್ತ. ಅದನ್ನ ಅದನ್ನ ಏನ್ ಮಾಡ್ತೀವಲ್ಲ, ಅದನ್ನ ಸಂಸ್ಕರಿಸಿ ಸಂಸ್ಕರಿಸಿ ಚಿನ್ನವನ್ನಾಗಿ ಮಾಡ್ತೀವಿ. ಒಬ್ಬ ಅಕ್ಕ ಸಾಲಿಗನ ಕೈಯಾಗ ಕೊಟ್ಟಾಗ ಆತ ಏನ್ ಮಾಡ್ತಾನಂದ್ರ ಸುಂದರ ಆಭರಣವನ್ನಾಗಿ ಮಾಡ್ತಾನ. ಆ ಆಭರಣವನ್ನ ಹಾಕೊಂಡಾಗ ನಮ್ದ ಅಂದ ಏನಾಗುತ್ತೆ, ಹೆಚ್ಚಾಗುತ್ತೆ. ಆದ್ರೆ ಬಸವ ಧರ್ಮದ ಪ್ರಕಾರ ನಾವು ಯಾವುದೇ ರೀತಿ ಚಿನ್ನ ಆಭರಣಗಳನ್ನ ಹಾಕ್ಯಣದಿಲ್ಲ. ಅಕ್ಕಮಾದೇವಿ ತಾಯಿಯವರು ಒಂದ್ ವಚನದಾಗ ಹೇಳ್ತಾರ, ಏನಂದ್ರ ಮಂಗಳವೇ ಮಜ್ಜನವೆನಗೆ, ವಿಭೂತಿಯೇ ಅರಿಶಿಣವೆನಗೆ, ರುದ್ರಾಕ್ಷಿಯೇ ಆಭರಣವೆನಗೆ ಅಂತೇಳಿ. ಸುವರ್ ತಂದು ಸುವರ್ಣವ ಕಡೆದೊಡೆದಡೆ ಬೆಂದು ಕಳಂಕ ಬಿಟ್ಟಿತ್ತೆ. ಅಂದ್ರ ಆ ಸುವರ್ಣವನ್ನ ತ ಆ ಒಂದು ಚಿನ್ನವನ್ನ ತಂದು ಅದನ್ನ ಏನ್ ಮಾಡ್ತಾರಂದ್ರ ಬೆಂಕಿ ಬೆಂಕಿಯೊಳಗ ಹಾಕಿ ಸುಡ್ತಾರ. ಸುಟ್ಟು ಏನ್ ಮಾಡ್ತಾರಂದ್ರ ಒಂದು ಸುಂದರ ಒಂದು ಆಭರಣವನ್ನಾಗಿ ಮಾಡ್ತಾರ. ಆದ್ರ ಆ ಚಿನ್ನ ಆ ಒಂದು ಸುಂದರ ಆಭರಣವಾಗಿ ಮಾಡಿದಾಗ ಅದು ತನ್ನ ಕಳಂಕವನ್ನ ಕಳ್ಕಂತತ ಇಲ್ಲ. ಅದೇನ್ ಮಾಡುತ್ತಾ, ಒಂದು ಸುಂದರ ಆಭರಣವಾಗಿ ಜನರಿಗೆ ನೋಡಕ್ಕೆ ಯಾವ ರೀತಿ ಕಾಣಿಸ್ತೈತಿ, ಒಂದು ಆ ಚೆನ್ನಾಗಿರ್ತಕ್ಕಂತ ಆಭರಣ. ಅದ್ ನೋಡಿದ ತಕ್ಷಣ ಅದನ್ನ ತಗೊಂಡ್ ನಾನೇನ್ ಮಾಡ್ಬೇಕು, ಹಾಕ್ಯಬೇಕು ಅನಿಸ್ತತಿ. ಆ ತರ ಮನುಷ್ಯನು ಕೂಡ ಅವನಿಗೆ ಎಷ್ಟೇ ಕಷ್ಟಗಳು ಅವನನ್ನ ಅಂದ್ರ ಅವನ ಎಲ್ಲೇ ಹಾಕಿ ಎಷ್ಟೇ ಕಷ್ಟಗಳು ಕೊಟ್ರು ಕೂಡ, ಈಗ ಹೇಳ್ತಿರ್ತಾರ ಏನಂತಂದ್ರ, ಇಲ್ಲಿ ಓಂ ಶಾಂತಿಗ್ ಬರ್ರಿ, ಆ ಅಲ್ಲಿ ಬಂದ್ರ ನಿಮ್ಗ ಮನ್ಸಿಗೆ ಶಾಂತಿ ಸಿಗ್ತೈತಿ, ಧ್ಯಾನ ಮಾಡೋದ್ರಿಂದ ಅದಾಗುತ್ತಾ ಇದಾಗುತ್ತಾ. ಆಮೇಲೆ ಆ ಈ ಈಗ ಹಳ್ಳಿಯೊಳಗೆಲ್ಲ ಏನಂದ್ರ ಆ ಹನುಮನ್ ದೇವ್ರಿಗೆ ಇವತ್ತು ಹನುಮನ್ ದೇವ್ರಿಗೆ ನಡ್ಕಂತೀವ, ಇವತ್ತೇನಾರ ಹನುಮನ್ ದೇವ್ರು ಚಲೋ ಮಾ ಚೆನ್ನಾಗ್ ಆಗ್ಲಿಲ್ಲ ಅಂತಂದ್ರ ನೆಕ್ಸ್ಟ್ ಈ ಇವತ್ ನಿಂಗ್ ಚಲೋ ಆಗಿರ್ಲಿಲ್ಲ ದುರ್ಗಮ್ಮಗ್ ನಡ್ಕ, ದುರ್ಗಮ್ಮ ಚಲೋ ಮಾಡ್ತಾಳ ಅಂತ ಅಂತಾರ ಅಂತಾರ ಅನ್ನೋದಿಲ್ಲ ಅಂತಾರ. ಬಟ್ ನಾವೇನ್ ಮಾಡ್ಬೇಕಂದ್ರ ನಮ್ಮ ಮನಸ್ಸನ್ನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು, ಯಾವ್ದಕ್ಕೂ ಕೂಡ ಬಾಲಕ್ ಹೋಗ್ಬಾರ್ದು. ನಮ್ಮ ತತ್ವ ಯಾವ್ದು? ಬಸವ ತತ್ವ. ನಮ್ಮ ಧರ್ಮಗುರು ಯಾರು? ವಿಶ್ವಗುರು ಬಸವಣ್ಣನವರು. ಅವ್ರೊಬ್ರು ಇದ್ರ ಸಾಕು, ಆಮೇಲೆ ಬಸವಾದಿ ಶರಣರು ಇದ್ರ ಸಾಕು, ವಚನ ಸಾಹಿತ್ಯ ಇದ್ರ ಸಾಕು, ಎಂತದೇ ಬರ್ಲಿ ಏನೇ ಬರ್ಲಿ ಎದುರಿಸ್ತೀನಿ ಅನ್ನೋ ಕಾನ್ಫಿಡೆಂಟ್ ನಮ್ಮಲ್ಲಿ ಇರ್ಬೇಕು. ವಚನಗಳು ಏನ್ ಮಾಡ್ತಾವಂದ್ರ ಇವತ್ತಿನ ದಿನದಾಗ ಇವತ್ತಿನ ದಿನದಾಗ ನೀವೆಲ್ಲ ಹೇಳಿದ್ರಲ್ಲ, ವಚನಗಳು ಏನ್ ಮಾಡ್ತಾವಂದ್ರ ನಮ್ಮಲ್ಲಿ ಭರವಸೆಯನ್ನ ತುಂಬತಕ್ಕಂತ ಕೆಲಸವನ್ನ ಇವತ್ತು ವಚನಗಳು ಮಾಡ್ತಾವ್. ತಂದು ಸುವರ್ಣವ ಕಡೆದೊಡ್ ಅದ್ ಹೆಂಗ ಬೆಂಕಿಯೊಳಗ್ ಹಾಕಿದ್ರು ಕೂಡ ಆ ಒಟ್ಟ ಏನಾಗ ವಿಚಲಿತವಾಗೋದಿಲ್ಲಲ್ಲ. ಅದೇ ರೀತಿ ನಮ್ಗ ಇವತ್ ಹೇಳ್ತಾರ, ನೀ ಬಸವಣ್ಣ ತತ್ವವನ್ನ ಪಾಲಿಸಿಯಲ್ಲ ಅದಕ್ಕ ನಿನಗೆ ಹಿಂಗ ಆಗೇತ್ ನೋಡ ಅಂತ ಹೇಳ್ತಾರ. ಅದಕ್ಕ ಬ ಇದು ಅಲ್ಲಮ ಪ್ರಭುದೇವರು ಒಂದ್ ವಚನದಾಗ ಹೇಳ್ತಾರ, ಇವಾಗ ಆಡಿದ್ರಲ್ಲ ನಮ್ಮಯ್ಯರ, ಏನಂದ್ರ ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವೆ, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವೆ, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವೆ, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವೆ, ಬಸವಣ್ಣನ ನೆನೆದಲ್ಲದೆ ಎನಗೆ ಮುಕ್ತಿ ಇಲ್ಲ ಕಾಣ, ಗುಹೇಶ್ವರ ಅಂತ. ಅಂದ್ರ ನಾವ್ ನಮ್ಗೆ ಹೇಳ್ತಾರ, ನೀವು ಬಸವಣ್ಣವ್ರ ನೆನೆದ್ರಿಂದ ಹಿಂಗಾಗುತ್ ನಿಮಗ, ನೀವ್ ಅದ್ನ ಬಿಟ್ಟು ಬಿಡ್ರಿ, ಅದ್ ಮಾಡಕ್ ಹೋಗ್ಬೇಡ್ರಿ, ಹ್ಮ್ ಏ ನಿನ್ ನಿನ್ ನೀನ್ ಬಿಡು, ನಾನ್ ಬಿಡೋದಿಲ್ಲ, ನಿನ್ ತರ ಇರ ಇರೋರ್ನ ನಾನು ಇನ್ನೂ ಬದಲಾವಣೆ ಮಾಡ್ತೀನಿ ಹೊರತು ನನಗ್ ನೀನ್ ಹೇಳಕ್ ಹೋಗ್ಬೇಡ ಅಂತ ಹೇಳ್ಬೇಕು. ಅವ್ರ ಗಟ್ಟಿತನದಿಂದ ಹೇಳ್ಬೇಕು. ತಂದು ಸುವರ್ಣವ ಕಡೆದೊಡದೆಡೆ ಬೆಂದು ಕಳಂಕ ಬಿಟ್ಟಿತೆ. ಅವ್ರು ಹೇಳ್ತಾರಂತ ನಾವ್ ಕೇಳ್ಸ್ಕೊಂಡ್ ನಾವ್ ಬದಲಾವಣೆ ಆಗ್ಬಾರ್ದು, ನಾವೇನಾಗಿರ್ಬೇಕು, ಗಟ್ಟಿತನದಿಂದ ಇರ್ಬೇಕು. ತಂದು ಸುವರ್ಣವ ಕಡೆದೊಡದಡೆ ಬೆಂದು ಕಳಂಕ ಬಿಟ್ಟಿತೆ, ಸಂದು ಸಂದ ಕಡೆದ ಕಬ್ಬನ್ನು ತಂದು ಗಾಣದಲ್ಲಿಕ್ಕಿ ಅರಿದಡೆ ಅಂತಂದ್ರ, ಈಗ ಅವಾಗೆಲ್ಲ ಇವಾಗೆಲ್ಲ ಹೆಂಗ್ ಬಂದವ ಅಂದ್ರ ಕಬ್ಬಿನ ಮಿಷನ್ ಬಂದವ. ಆ ಮಿಷನ್ ಒಳಗ್ ಹಾಕಿ ನಾವೇನ್ ಮಾಡ್ಬಿಡ್ತೀವಿ, ಈಸಿಯಾಗಿ ಕಬ್ಬಿನ ರಸವನ್ನ ತೆಗೆದ್ಬಿಡ್ತೀವಿ. ಅವಾಗ ಆ ರೀತಿ ಇದ್ದಿದ್ದಿಲ್ಲ. ಆ ಅವಾಗ ಹೆಂಗ್ ಮಾಡ್ತಿದ್ರಂದ್ರ ಎರಡು ಎತ್ತುಗಳಿಗೆ ಗಾಣವನ್ನ ಕಟ್ಟಿ ಆ ಒಂದು ಎತ್ತುಗಳನ್ನ ಏನ್ ಮಾಡ್ತಿದ್ರು, ತಿರ್ಗಿಸ್ತಿದ್ರು. ತಿರ್ಗಿಸಿ ಆ ಕಬ್ಬನ್ನ ಏನ್ ಮಾಡ್ತಿದ್ರು, ಗಾಣದಲ್ಲಿ ಗಾಣದಾಗ ಹಾಕ್ತಿದ್ರು. ಅವಾಗ ನಮ್ಗೇನ್ ಬರ್ತಿತ್ತು, ಕಬ್ಬಿನ ರಸ ಬರ್ತಿತ್ತು. ಈ ಸಂದು ಸಂದ ಕಡೆದ ಕಬ್ಬನ್ನು ತಂದು ಗಾಣದಲ್ಲಿಕ್ಕಿ ಅರಿದಡೆ ಬೆಂದು ಪಾಕಗಳು ಸಕ್ಕರೆಯಾಗಿ ಸಿಹಿಯ ಬಿಟ್ಟಿತ್ತೆ. ಆ ಕಬ್ಬಿನ ರಸ ಹೆಂಗಿರುತ್ತ, ಸ್ವೀಟ್ ಆಗಿರುತ್ತ. ಅದನ್ನ ಏನ್ ಮಾಡ್ತೀವಂದ್ರ ಅದನ್ನ ಕಾಸ್ತೀವಿ. ಕಾಸಿ ಏನ್ ಮಾಡ್ತೀವಂದ್ರ ಸಕ್ಕರೆಯನ್ನ ತೆಗಿತೀವಿ ಮತ್ತೆ ಬೆಲ್ಲವನ್ನ ತೆಗಿತೀವಿ. ಆ ಕಾಸ್ದಾಗ ಅದು ಸಕ್ಕರೆ ಸಿಹಿ ಇರೋದು ಹೋಗಿ ಕಹಿ ಆಗುತ್ತಾ? ಇಲ್ಲ. ಅದು ಯಾವುದೇ ರೀತಿ ಆದ್ರೂ ಕೂಡ ತನ್ನ ಗುಣವನ್ನ ಏನ್ ಮಾಡೋದಿಲ್ಲ, ಅದು ಒಟ್ಟ ಕಳ್ಕೊಳೋದಿಲ್ಲ. ಆ ಹಾಗ್ ಅದೇ ತರ ಸಂದು ಸಂದ ಕಡೆದ ಕಬ್ಬನ್ನು ತಂದು ಗಾಣದಲ್ಲಿಕ್ಕಿ ಅರಿದಡೆ ಬೆಂದು ಪಾಕಗಳು ಸಕ್ಕರೆಯಾಗಿ ಸಿಹಿಯ ಬಿಟ್ಟಿತೆ. ಆ ತರ ಅದ್ ಯಾವಾಗಲೂ ಸಿಹಿಯನ್ನ ಬಿಡೋದಿಲ್ಲ. ಅದೇ ರೀತಿ ನಮ್ಮಲ್ಲಿರ್ತಕ್ಕಂಥ ಭರವಸೆಯನ್ನ, ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಕೂಡ ನಾವ್ ಯಾವತ್ತೂ ಏನ್ ಮಾಡ್ಬಾರ್ದು, ಕಳ್ಕೋಬಾರ್ದು. ಇದನ್ನ ಏನ್ ಮಾಡ್ಬೇಕು, ಇಟ್ಕೊಂಡು ಈ ಒಂದು ಧರ್ಮವನ್ನ ಅಳವಡಿಸ್ಕೊಂಡು ನಾವೇನ್ ಮಾಡ್ಬೇಕು, ಮುಂದೆ ಹೋಗ್ಬೇಕು. ಆ ಕಬ್ಬನ್ನು ತಂದು ಗಾಣದಲ್ಲಿಕ್ಕಿ ಅರಿದಡೆ ಬೆಂದು ಪಾಕಗಳು ಸಕ್ಕರೆಯಾಗಿ ಸಿಹಿಯ ಬಿಟ್ಟಿತೆ. ನಾ ಹಿಂದೆ ಮಾಡಿದ ಹಿನ್ನೆಲೆಗಳೆಲ್ಲ ತಂದು ಮುನ್ನಿಕ್ಕಲು ಸಾಧ್ಯವೇ ಅಂತಂದ್ರ, ನಾ ಹಿಂದೆ ಮಾಡಿದ ಹಿನ್ನೆಲೆಗಳು ಅಂತಂದ್ರ ನಾ ಹಿಂದೆ ಮಾಡಿದ ಪಾಪಗಳು, ಕರ್ಮಗಳು, ಅವನ್ನೆಲ್ಲ ಇವಾಗ ತಂದು ಮುಂದಿಡಕ್ಕಾಗುತ್ತಾ ನನ್ ಕೈಲಿ? ನಾ ಹಿಂದೆ ಏನೇನ್ ತಪ್ಪು ಮಾಡೀನಿ, ನಾ ಹಿಂದೆ ಏನೇನ್ ಮಾಡೀನಿ, ಇವಾಗ ಒಂದ್ ತಾಸ್ ಹಿಂದೆ ಏನ್ ಮಾಡಿದ್ದೆ, ಈ ಊರಿಗೆ ಬರಕ್ಕಿಂತ ಮುಂಚೆ ಏನ್ ಮಾಡಿದ್ನೆ ಅಂತ ಅದನ್ನೆಲ್ಲ ತಂದು ನನ್ ಕಡೆಯಿಂದ ಮುಂದಿಡಕ್ಕಾಗಲ್ಲ ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ಈ ಒಂದು ಮುಂದಿಡಲು ಸಾಧ್ಯವೇ? ಎನ್ನ ತಂದೆ ಚನ್ನ ಮಲ್ಲಿಕಾರ್ಜುನಯ್ಯ, ನೀ ಕೊಂದಡೆಯೂ ಶರಣೆಂಬುದ ಮಾಳ್ವೆ. ನೀ ನನಗ ಎಷ್ಟೇ ಪರಿಪರಿಯಾಗಿ ಕಾಡ ಅಂದ್ರ ಈ ಈ ಒಂದ್ ಸಾಲನ್ನ ಎದಕ್ಕೆ ಹೇಳ್ತಾರಂದ್ರ, ನಾನ್ ನಿನ್ ನಾನ್ ನನ್ನಂತ ಅಕ್ಕಮಹಾದೇವಿ ತಾಯಿಯವ್ರು ಹೇಳ್ತಾರ, ನನ್ನಂತ ಪ್ರೀತಿಸುವಂತಹ ಜೀವ ನಿಮ್ಗ ಚನ್ನಮಲ್ಲಿಕಾರ್ಜುನನಿಗೆ ಇನ್ನೊಂದು ಜೀವ ಸಿಗಕ್ಕ ಸಾಧ್ಯ ಇಲ್ಲ. ನಾನ್ ಇಷ್ಟು ನಿಮ್ಮನ್ನ ಪ್ರೀತಿಸ್ತೀನಿ, ಇಷ್ಟು ನಿಮ್ಮನ್ನ ಕಾಮಿಸ್ತೀನಿ, ಆದ್ರೂ ಕೂಡ ನೀನ ನೀವು ನಮಗ ಒಲಿಯೋದಿಲ್ಲಲ್ಲ.
ಚನ್ನಮಲ್ಲಿಕಾರ್ಜುನ, ನೀ ಕೊಂದಡೆಯು, ನೀನೇನಾರ ಮಾಡ, ನೀ ನನ್ನ ಕೊಂದರ ಕೊಲ್ಲು ಅಥವಾ ನೀ ನನ್ನ ಎನ್ ಎಂಥದೇ ಸಂಕಷ್ಟಕರ ತಂದಾಕು, ನೀ ಏನ್ ಮಾಡಿದ್ರು ಕೂಡ ನಾನೇನ್ ಮಾಡ್ತೀನಂದ್ರೆ ನನ್ನ ಮನಸ್ಸು ನಿನಗ ಮಾತ್ರ ಸೀಮಿತ. ನೀ ಕೊಂದಡೆಯು ನಾ ಶರಣೆಂಬುದ ಮಾಳ್ವೆ. ಅಂದ್ರ ನೀನ್ ಏನೇ ಮಾಡಿದ್ರು ಕೂಡ ನಾನೇನ್ ಮಾಡ್ತೀನಂದ್ರ ನಿನಗೆ ಒಲಿತೀನಿ, ನಿನ್ನ ಬಿಟ್ಟು ನಾನು ಯಾರಿಗೂ ಒಲಿಯೋದಿಲ್ಲ ಅಂತ ಏನ್ ಮಾಡ್ತಾರಂದ್ರ ಅಕ್ಕಮಾದೇವಿ ತಾಯಿಯವರು ಈ ಒಂದು ವಚನದಾಗ ಹೇಳ್ತಾರ. ಆ ಈ ಈ ಅಕ್ಕಮಾದೇವಿ ತಾಯಿಯವರು ಚನ್ನಮಲ್ಲಿಕಾರ್ಜುನ ಅಂತಂದ್ರೆ ಶಿವನ ಸ್ವರೂಪ ಅಂತ ಹೇಳ್ತೀವಿ. ಅಕ್ಕಮಾದೇವಿ ತಾಯಿಯವರು ಮೇ ಬಿ ಅವರು ಅಕ್ಕಮಾದೇವಿ ತಾಯಿಯವರು ಹಾಗೆ ಹುಟ್ಟಕ್ಕಿಂತ ಮುಂಚೆ ಒಂದು ಪಾರ್ವತಿಯ ಸ್ವರೂಪ ಅಂತ ಅವ್ರನ್ನ ಭಾವಿಸ್ತಾರ. ಅಕ್ಕಮಾದೇವಿ ತಾಯಿಯವರನ್ನ ಪಾರ್ವತಿಯ ಸ್ವರೂಪ ಅಂತ ಏನ್ ಮಾಡ್ತೀವಿ ಅಂದ್ರ ಭಾವಿಸ್ತೀವಿ. ಈ ಒಂದು ವಚನದ ಸಾರಾಂಶ ಇಷ್ಟ. ನಾನ್ ನಾನೇನು ಪ್ರಿಪೇರ್ ಪ್ರಿಪೇರ್ ಆಗಿಲ್ಲ, ಏನು ಬರ್ಕೊಂಡಿಲ್ಲ, ಆನ್ ಸ್ಪಾಟ್ ಹೇಳಿನಿ. ಏನಾದ್ರೂ ತಪ್ಪಾಗಿದ್ದ ದಯವಿಟ್ಟು ನಿಮ್ಮ ಮಗಳ ಅಂತ ಹೊಟ್ಟೆಗೆ ಕೇರಿ. ಈ ನನ್ನ ಒಂದು ಎರಡು ತೊದಲು ಮಾತುಗಳನ್ನ ಬಸವ ಪಾದಕ್ಕೆ ಅರ್ಪಿಸ್ತೀನಿ. ಶರಣು ಶರಣಾರ್ಥಿಗಳು.